ಭ್ರಷ್ಟಾಚಾರವನ್ನು ಮಾಡಿರುವ BBMP commissioner ಮತ್ತು ಆಡಳಿತ ವಿಭಾಗ ವಿರುದ್ಧವಾಗಿ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೀವಿ. ಇವತ್ತೇನಂತ ಹೇಳಿದ್ರೆ, ಪೌರ ಕಾರ್ಮಿಕರಿಗೆ ಅಂಬೇಡ್ಕರ್ ಜಯಂತಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದರಲ್ಲಿ 1 ಕೋಟಿ ರೂಪಾಯಿ, 1.25 ಕೋಟಿ ಅನುದಾನನ ಬಿಡುಗಡೆ ಮಾಡ್ತಾರೆ ಸರ್ಕಾರದಿಂದ. ಆದರೆ BBMP ಅವರು ಏನು ಮಾಡ್ತಾರೆ, 2.5 ಕೋಟಿನ ಗುಲುಮ್ ಮಾಡ್ತಾರೆ. ಇದನ್ನು ಕೇಳೋಕ್ಕೆ ಯಾರೂ ಇಲ್ಲ. ನಾವೇನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ರಾಜ್ಯಪಾಲರಿಗೆ ಕಾರ್ಪೊರೇಟರ್ಗಳಿಲ್ಲ, ಮೇಯರ್ಗಳಿಲ್ಲ, ಇಲ್ಲಿ ಹಿರಿಯ ಆಫೀಸರ್ಗಳು ಯಾರಿದ್ದಾರೋ ಅವರೇ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಆದ್ದರಿಂದ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇದು ಬಂದು ನಮ್ಮ ಟ್ಯಾಕ್ಸಿಂದ ಕಲೆಕ್ಟ್ ಮಾಡುವ ದುಡ್ಡುಗಳನ್ನು ವಿನಾಕಾರಣ ಲೂಪೋಲ್ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ನಡೀತಾ ಇದೆ. ಅದಕ್ಕೆ ತನಿಖೆ ಆಗಬೇಕು. ಇದರಲ್ಲಿ ಯಾರು ಶಾಮೀಲಾಗಿದ್ದಾರೋ ಅಂತ ಅಧಿಕಾರಿ ಮೇಲೆ ಕ್ರಮ ತಗೋಬೇಕಂತ ಹೇಳಿ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸೋಕೆ ಬಂದಿದ್ದೀನಿ. ಆ ರೀತಿಯಿಂದ ಇವತ್ತು ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ.
ಇದು ಬರೀ ಪಶ್ಚಿಮದಲ್ಲಿ ನಡೀತಾ ಇಲ್ಲ, 8 ವಲಯಗಳಲ್ಲೂ ನಡೀತಾ ಇದೆ. 8 ವಲಯಗಳಲ್ಲೂ ನಡೀತಾ ಇರೋದ್ರಿಂದ ಇವತ್ತೇನಾಗ್ತಾ ಇದೆ, ಭ್ರಷ್ಟಾಚಾರ ಮಾಡೋ ಉದ್ದೇಶದಿಂದನೇ ಮಾಡೋದ್ರಿಂದ ಕಡತಗಳನ್ನ ಹಂಗಂಗೆ ಮರೆಮಾಚ್ತಾ ಇದ್ದಾರೆ. ನಿಯಮಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂಡಿದ್ದಾರೆ. ಕೇಳಿದ್ರೆ ಮೇಲಿಂದ ಮೇಲಿಂದ ಹೇಳ್ತಾ ಇದ್ದಾರೆ, ಮೇಲಿಂದ ಬಂದಿದೆ, ಮೇಲಿಂದ ಬಂದಿದೆ, ಇದಕ್ಕೇನಾದರೂ ನೀವು ಏನಾದರೂ ಎಂಟ್ರಿ ಆದರೆ ನಿಮ್ಗೆ ಠಾಣಕ್ಕೆ ಕೂತಿದೆ ಅಂತ ಬೇರೆ ಡೈರೆಕ್ಟಾಗಿ ಅಧಿಕಾರಿಗಳೇ ಧಮಕಿ ಬಿಡ್ತಾರೆ. ಅದರಲ್ಲಿ ಏನಾದರೂ ನಾವೇನಾದರೂ ಈ ಭ್ರಷ್ಟಾಚಾರಗಳನ್ನೇನಾದರೂ ಎತ್ತಿಕ್ಕಿದ್ರಾಗಣ ನಮ್ಮ ಹಿಂದೆ ಈ ಪುಡಾರಿಗಳನ್ನ ಯಾರನ್ನ ಬಿಟ್ಟು ಅವ್ರಿಂದ ಇವರಿಂದ ನಮಗೆ ಧಮಕಿ ಕೂಡ ಹಾಕಿಸ್ತಾರೆ. ಇದರಲ್ಲಿ ಏನು ಮಾಡಿದ್ದಾರೆ, 1ನೇ ತಾರೀಕು 5ನೇ ತಿಂಗಳು ಒಂದು ಪೌರ ಕಾರ್ಮಿಕರಿಗೆ ಪತ್ರನ ಏನು ಪತ್ರ ನೇಮಕಾತಿ ಆದೇಶ ಪತ್ರನ ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಇಕ್ತಾರೆ.
ನೇಮಕಾತಿ ಪತ್ರವನ್ನು
ಕಾರ್ಯಕ್ರಮ ಇಕ್ಬಿಟ್ಟು ಅಲ್ಲೇನು ಮಾಡ್ತಾರೆ, 1 ಕೋಟಿ 12 ಲಕ್ಷ ರೂಪಾಯಿನ ಅವರು ಯಾರು ಯಾರು ಇದಕ್ಕೆ ಚೌಟ್ರಿಗೆ ಕೊಡೋದಕ್ಕೆ ಅಂತೇಳಿ ಅನುದಾನನ ಬಿಡುಗಡೆ ಮಾಡೋಕೆ ಮಾಡ್ತಾರೆ.
ಅನುದಾನ
ಆದರೆ ಇವರು 1 ಕೋಟಿ 12 ಲಕ್ಷ ಬಿಡುಗಡೆ ಮಾಡೋದಕ್ಕೆ ಇವರು 2 ಕೋಟಿ 85 ಲಕ್ಷಗಳನ್ನ ಅನುದಾನನ ಅನುಮೋದನೆ ಪಡೀತಾರೆ. ಅನುದಾನನ ಅನುಮೋದನೆ ಪಡೀತಾರೆ. ಈ ಅನುಮೋದನೆ ಪಡೆಯುವಾಗ ನಿಯಮಗಳನ್ನ ಸಂಪೂರ್ಣವಾಗಿ KTPP ಆ್ಯಕ್ಟ್ನ ನಿಯಮಗಳನ್ನ, ಸರ್ಕಾರದಿಂದ ಆದೇಶಗಳನ್ನ ಎಲ್ಲನೂ ಬದಿಗಿಡ್ತಾರೆ. ಇವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ತಾರೆ. ಅವ್ರ ಜೊತೆ ಶಾಮೀಲಾಗಿ ಯಾರು ಇರ್ತಾನೆ, ಅದ್ಯಾವುದೋ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯವ್ರ ಜೊತೆ ಶಾಮೀಲಾಗಿ ಅವ್ರಿಗೆ ಅನುದಾನನ ಏಕಾಏಕಿ ಬಿಡುಗಡೋದಕ್ಕೆ ಕ್ರಮ ವಹಿಸ್ತಾರೆ. ಅದ್ರ ಬಗ್ಗೆ ನಾವು ಈಗ ಇವತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಕೆ ಅಯ್ಯಪ್ಪ ಅವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡೋದಕ್ಕೆ ನಾವು ಇವತ್ತು ಬಂದಿದ್ದೀವಿ. ಕರ್ನಾಟಕಾದ್ಯಂತ ಪ್ರತಿಯೊಂದು ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಅವರಿಗೆ ಮನವಿ ಕೊಡೋಕೆ ಮಾಡ್ತೀವಿ.
ಎಲ್ಲ ಜಿಲ್ಲೆಗಳಲ್ಲಿ.
ಏನಕ್ಕೆ ಅಂದರೆ ಕರ್ನಾಟಕ ಫುಲ್ ಮಾಡ್ತೀವಿ ಅಂದರೆ ಇವತ್ತಿನ ದಿನ ನಡೀತಾ ಇರೋದು ನಿಯಮಗಳನ್ನು ಸಂಪೂರ್ಣ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ನಿಯಮಗಳನ್ನ ಇಲ್ಲ ಅನ್ನೋದನ್ನ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಇದ್ದೀವಿ ಅನ್ನೋದು ಇವರಿಗೆ ಮನವರಿಕೆ ಆಗ್ತಾ ಇಲ್ಲ. ಸಂವಿಧಾನದ ಅಡಿಯಲ್ಲಿ ಕಾನೂನುಬದ್ಧವಾಗಿ ನಿಯಮಗಳನ್ನು ಉಲ್ಲಂಘನೆ ಮಾಡದಂತೆ ನಾವು ಕಾರ್ಯರೂಪಕ್ಕೆ ತರಬೇಕು ಅನ್ನೋದು ಉದ್ದೇಶ ಯಾರಿಗೂ ಇಲ್ಲ. ಅವ್ರಿಗೆ ನಾವು ಅಧಿಕಾರದಲ್ಲಿ ಇದ್ದೀವಿ, ನಾವೇನು ಮಾಡಿದ್ರು ನಾವು ನಡೀತದೆ ಅನ್ನೋ ಉದ್ದೇಶದಿಂದನೇ ಮಾಡ್ತಾ ಇದ್ದಾರೆ. ಇದು ಸಾಕ್ಷಿ ಆಧಾರದ ಸಮೇತ ಸಿಕ್ಕಿರೋದ್ರಿಂದ ನಾವು ಇವತ್ತು ರಾಜ್ಯಪಾಲರಿಗೆ ಮನವಿ ಕೊಡ್ತಾ ಇದ್ದೀವಿ.